ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. तं ಸರ್ವಭೂತಹೃದಯಂ ಮುನಿಮಾನತೋऽಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪ್ರಚೇತಸರು ಪ್ರಚೇತಸರು ಪ್ರಾಣ ಆ ತಪಸ್ಸು ಮಾಡುತ್ತಾ ರುದ್ರಗೀತೆಯ ಉಪದೇಶದಂತೆ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡು ನಮಃ ಕಮಲನಾಭಾಯ ನಮಃ ಕಮಲಮಾಲಿನಿ ನಮಃ ಕಮಲಪಾದಾಯ ನಮಸ್ತೆ ಕಮಲೇಕ್ಷಣ ಅಂತ ಸ್ತೋತ್ರ ಮಾಡುತ್ತಾರೆ. ಕಮಲವನ್ನು ನಾಭಿಯಲ್ಲಿ ಧರಿಸಿದವನು, ಕಮಲದ ಮಾಲೆಯನ್ನೇ ಹೊತ್ತವನು, ಕಮಲವನ್ನ ಕಮಲದಂತಹ ಲಕ್ಷಣವುಳ್ಳ ಪಾದವನ್ನು ಹೊಂದಿದವನು, ಕಮಲದ ಕಣ್ಣುಳ್ಳವನೇ ನಿನಗೆ ನಮಸ್ಕಾರ ಅಂತ ಅದೇ ರೀತಿಯ ಅದರ ಕಿಂಜಲ್ಕದಂತಹ ಬಣ್ಣದ ಆ ಪಟ್ಟಮಡಿಯನ್ನ ಉಟ್ಟವ, ಕ್ಲೇಶಗಳನ್ನ ಕಳೆಯುವವ. ಸಂಸಾರದ ಕ್ಲೇಶ ಅನ್ನೋದನ್ನ ಕಳೀಲಿಕ್ಕೆ ಅವನ ಸ್ವಲ್ಪ ಅನುಕಂಪೆ ಸಾಕು, ತುಂಬಾ ಅನುಕಂಪೆ ತೋರ್ಬೇಕಾಗಿಲ್ಲ. ಅಂತಹ ಅಮಂಗಳವಾದ ಪಾಪವನ್ನ ಸುಡುವ, ಆ ಕಷ್ಟಕಾಲ ಬಂದಾಗ ತನ್ನ ಯಜಮಾನನಲ್ಲಿ ಹೇಳಿಕೊಂಡಾಗ ಹೇಗೆ ಯಜಮಾನ ತನ್ನ ಭೃತ್ಯನನ್ನ ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ತಾನೋ ಹಾಗೆ ನೀನು ಕೂಡ ನಿನ್ನ ಭಕ್ತರನ್ನ ಅತ್ಯಂತ ಪ್ರೀತಿಯಿಂದ ನೋಡ್ಕೊಳ್ತೀಯ. ಆ ಜಗತ್ತಿಗೆ ಒಡೆಯನಾದ ನೀನು ಮೋಕ್ಷ ಮಾರ್ಗದಲ್ಲಿ ಉಪದೇಶ ಮಾಡಬೇಕಾದವನು ನೀನೇ, ಮೋಕ್ಷದಲ್ಲಿ ಬಂದು ಸೇರ್ಬೇಕಾದಂತಹ ಗುರಿಯು ನೀನೆ, ದಾರಿಯು ನೀನೆ, ಗುರಿಯು ನೀನೆ. ಈ ನಿನ್ನ ಹತ್ರ ಕೇಳ್ಕೊಳ್ಳುವುದೇನು ಅಂತಂದ್ರೆ ಸಜ್ಜನರ ಸಂಘ ಕೊಡು, ಒಳ್ಳೆಯವರ ಜೊತೆಗೆ ಬದುಕಲಿಕ್ಕೆ ಅವಕಾಶ ಕೊಡು, ಇಷ್ಟೇ ನಾನು ಕೇಳುದು, ಇನ್ನೇನು ಕೇಳಲ್ಲ. ಪಾರಿಜಾತ ಹೂವೇ ಅನಾಯಾಸವಾಗಿ ಸಿಕ್ಕಿದಾಗ ದುಂಬಿ ಹೇಗೆ ಬೇರೆ ಹೂಗಳನ್ನು ಹುಡುಕ್ತಾ ಹೋಗುದಿಲ್ವೋ ಹಾಗೆ ನಿನ್ನ ಪಾದ ಮೂಲ ಹೊಂದಿರುವ ಸಜ್ಜನರು ಸಿಕ್ಕಿದ ಮೇಲೆ ಮತ್ತೆ ಬೇರೆ ಏನನ್ನು ಹುಡುಕುವ ಯೋಚನೆ ನಮಗೆ ಬರುವುದಿಲ್ಲ. ಸಂಸಾರದ ಮಾಯೆಯ ಬಂಧನದಿಂದ ಆಚೆಗೆ ಆ ತಪ್ಪಿಸಿ ನಿನ್ನ ಭಕ್ತರ ತಾವತ್ ಭಕ್ ತಾವತ್ ಭವ ಭವತ್ ಪ್ರಸಂಗಾನ ಸಂಗಸ್ಯಾನ್ನೋ ಭವೇ ಭವೇ, ಮತ್ತೆ ಮತ್ತೆ ಹುಟ್ಟುವಾಗಲೂ ನಿನ್ನ ಸಂಘದ ನಿನ್ನ ಸಂಘವನ್ನ ಮಾಡಿರುವ ಸಂಗಿಗಳ ಸಂಘವನ್ನ ನನಗೆ ಕೊಡು ಅಂತ. ತುಲಯಾಮ ಲವೇನಾಪಿ ಸ್ವರ್ಗ ಅದರ ಆಚೆಗಿನ ಇನ್ನೇನೇ ಕೊಟ್ಟರು ಕೂಡ ನಿನ್ನ ಬಂದ್ ನಿನ್ನ ಪ್ರೀತಿ ಉಳ್ಳವರ ಸಂಬಂಧ ಸಿಗುವುದು ಅಂತ ಅನ್ನೋದನ್ನ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ವಿಷಯದ ಭೋಗ ಅನ್ನೋದನ್ನ ಅನುಭವಿಸಿದಷ್ಟು ಮತ್ತೆ ಮಷ್ಟು ಬಾಯಾರಿಕೆನೆ ಜಾಸ್ತಿ ಆಗುತ್ತೆ ಹೊರತು ಅದರಲ್ಲಿ ಖುಷಿ ಆಗುದಿಲ್ಲ, ಅದು ಸಾಕು ಅಂತ ಅನ್ಸುದಿಲ್ಲ, ಅಥವಾ ಅದರಲ್ಲಿ ಹೊಸ್ತು ಅಂತ ಅನ್ಸಲ್ಲ. ಅಯ್ಯೋ ನಿನ್ನೆದ್ದನೆ ಇವತ್ತು ಅದು ಬೇಡ ಬೇರೆ ಬೇಕು ಅಂತ ಹೊಸ್ತು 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 ಅಂತ ಅನ್ಸುತ್ತೆ. ಎಷ್ಟು ಅಂತ ಹೊಸ್ತು ಉಪ್ಪಿನಕಾಯಿ ತರ್ಬೋದು, ಮತ್ತೆ ಮತ್ತೆ ಅದೇ ಅದೇ ರುಚಿ ಅಂತ ಅನ್ಸಿದಾಗ ಬೋರ್ ಆಗುತ್ತೆ. ಹಾಗಾಗಿ ಸತ್ಸಂಗ ಸತ್ಸಂಗದ ಅನುಭವ ನಮಗೆ ಆ ತುಂಬಾ ಖುಷಿಯಾಗಿದೆ. ಯಾಕೆಂದ್ರೆ ಆ ರುದ್ರದೇವ ನಿನಗೆ ಅತ್ಯಂತ ಪ್ರಿಯ, ರು ರುದ್ರದೇವ ನಮಗೆ ಪ್ರಿಯ ಸಖನಾಗಿ ಅಲ್ಪ ಕಾಲದಲ್ಲೇ ಅವನ ಸೇವೆ ಮಾಡಿದ್ದಕ್ಕೆ ನಮಗೆ ದೊಡ್ಡ ಫಲವನ್ನ ಕೊಟ್ಟು ತಪಸ್ಸನ್ನ ಅತ್ಯಂತ ಸಲೀಸಾಗಿ ಮಾಡ್ಲಿಕ್ಕೆ ಅನುಕೂಲ ಅನುಕೂಲ ಮಾಡಿಕೊಟ್ಟ ಭವರೋಗದ ವೈದ್ಯನಾಗಿ ನಿನ್ನ ಪರಿಚಯವನ್ನು ನಾನು ಮಾಡಿಕೊಂಡಂತಾಯಿತು. ನಿನ್ನನ್ನ ದೊರಕಿಸಿದಂತಹ ಅಂಥವರ ಸಂಘ ನಮ್ಮ ಬದುಕಿನುದ್ದಕ್ಕೂ ಸಿಗಲಿ. ನಮ್ಮ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟನ್ನ ನಿನ್ನ ಸ್ತೋತ್ರದಲ್ಲಿ ನಾವು ತೋರಿಸ್ತೇವೆ ಹೊರತು ನಿನ್ನನ್ನು ಎಲ್ಲ ರೀತಿಯಿಂದಲೂ ಹೊಗಳಿ ಸಂತೋಷ ಪಡಿಸ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತ ಹೀಗೆ ಹೇಳಿ ನಮಸ್ಕಾರ ಮಾಡ್ತಾರೆ. ಭಗವಂತ ಅವರನ್ನು ಅನುಗ್ರಹಿಸಿ ನಿಮ್ಮ ಕರ್ತವ್ಯಕ್ಕೆ ತೆರಳಿ ಅಂತ ಹೇಳಿದಾಗ ಅವರು ವಾಪಸ್ ಬರ್ತಾರೆ. ಎಲ್ಲಿ ನೋಡಿದ್ರು ಕಾಡು. ಅವ್ರು ತಪಸ್ಸಿಗೆ ಹೋದ ಜಾಗದ, ಅಂದ್ರೆ ತಪಸ್ಸಿಗೆ ಹೋದ ಮೇಲೆ ಅವ್ರು ಯಾವುದೆಲ್ಲ ಪಟ್ಟಣ ಅಂತ ಅನ್ಕೊಂಡು ನೋಡು ಬರುವಾಗ ನೋಡಿದ್ರು ಅದು ಯಾವುದೂ ಇಲ್ಲ. ಊರು ಊರು ಅಂತಾನೆ ಹೆಸರಿಲ್ಲ, ಬರೀ ಕಾಡು ಕಾಡು ಕಾಡು. ಅವರಿಗೆ ನಾವು ರಾಜ್ಯಭಾರ ಯಾವ್ದ್ರದ್ ಮಾಡುದು? ಪ್ರಾಣಿ ಪಕ್ಷಿಗಳು ಕ್ರಿಮಿಕೀಟಗಳ ಬಗ್ಗೆ ರಾಜ್ಯ ಮಾಡುದಾ? ಏನ್ ಮಾಡುದು ನಾವು ಅಂತ ಒಂಥರ ಸಿಟ್ಟು ಅಂತ ಅವರಿಗೆ. ಸಿಟ್ಟು ಬಂದು ಭಸ್ಮಸಾತ್ ಕ್ರಿಯಮಾಣಾಂ ಸ್ಥಾನ್ ಧ್ರುವಾನ್ ವೀಕ್ಷ್ಯ ಪಿತಾಮಹ ಆಗತ ಶಮಯಾಮಾಸ ಪುತ್ರಾನ್ ಬರ್ಹಿಷ್ಮತೋ ನೈ. ಹೀಗೆ ದಾರಿಯುದ್ದಕ್ಕೂ ಬರೀ ಕಾಡೇ ಕಂಡಾಗ ತಮ್ಮ ಸಿಟ್ಟು ಬೆಂಕಿಯಾಗಿ ಗಾಳಿಯನ್ನ ಊದುವ ಹಾಗೆ ಬೆಂಕಿಯನ್ನು ಊದ್ಲಿಕ್ಕೆ ಶುರು ಮಾಡಿ ಕಾಡನ್ನೆಲ್ಲ ಸುಟ್ಟು ಹಾಕ್ಲಿಕ್ಕೆ ಶುರು ಮಾಡಿದ್ರು. ಆಗ ಚತುರ್ಮುಖ ದೇವರು ಓಡಿ ಬಂದ್ರು, ಓ ಓ ನಿಲ್ಸಿ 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 ನಿಲ್ಸಿ, ಫೈರ್ ಇಂಜಿನ್ ಆಗ್ಬೇಕು ಹೊರತು ನೀವು ಫೈರನ್ನೇ ಕಳಿಸ್ಬಿಟ್ರೆ ಹೆಂಗೆ, ಸ್ವಲ್ಪ ಶಾಂತವಾಗಿ ನೀವು ಉಸಿರು ಬಿಟ್ರೆ ಎಲ್ಲ ಬಿಸಿ ಬಿಸಿ ಬಂದು ಎಲ್ರಿಗೂ ಸುಡುವ ಸುಡುವ ಹಾಗಾಗ್ತಾ ಇದೆ ಅಂತ ಹೇಳಿದ ತಕ್ಷಣ, ಓ ಬ್ರಹ್ಮದೇವರು ಸಮಾಧಾನ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ತುಂಬಾ ದೊಡ್ಡ ವಿಷಯ ಇರ್ಬೇಕು. ಅವ್ರು ಇಲ್ಲಿ ತನಕ ಹಾಗೆ ಸುಮ್ನೆ ಬರೋರಲ್ಲ. ಅಲ್ಲೇ ಮಳೆ ಬರೆಸಿ ಒಂದ್ ನಿಮಿಷಕ್ಕೆ ಮುಗಿಸ್ಬಿಡ್ಬೋದಿತ್ತು ನಮ್ ಕೆಲಸವನ್ನ. ಆದ್ರೆ ನಮ್ಮನ್ನ ಬಂದವರು ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ಗಂಭೀರವಾದ ಸಂಗತಿ ಇದೆ ಅಂತ ತಕ್ಷಣವೇ ತಮ್ಮಿಂದ ಅಪಚಾರ ಆಯ್ತು, ಕ್ಷಮಿಸು ಅಂತ ಅಡ್ಡ ಬಿದ್ರು. ಆಗ ಬ್ರಹ್ಮದೇವರು ಆ ಕಾಡಿನ ಮಗಳಾದಂತಹ, ಅಂದ್ರೆ ಹಿಂದೆ ಒಂದು ಕತೆ ಹೇಳಿದ್ದೆ, ಪ್ರಮ್ಲೋಚ ತಾನು ಹೊರಗೆ ಸಾಗುವಾಗ ತನ್ನ ಮೈಯಿಂದ ಬೆವರು, ತನ್ನ ಸಂತತಿಯನ್ನು ಬೆವರಿನ ರೂಪದಲ್ಲಿ ಬಿಟ್ಟು ಚಂದ್ರ ಕಾಪಾಡಿ ಚಂದ್ರ ಕಾಪಾಡಿ ಆ ಮಗುವನ್ನ ರಕ್ಷಿಸಿದ್ದ. ಚತುರ್ಮುಖ ಆ ಪ್ರಮ್ಲೋಚೆಯನ್ನ, ಮಾರಿಷ ಅನ್ನೋಳನ್ನ ತಂದು ಒಪ್ಪಿಸ್ತಾರೆ. ಒಪ್ಪಿಸಿದಾಗ ಅವರೆಲ್ಲರೂ ಸೇರಿ ಮದುವೆ ಆಗ್ತಾರೆ. ದಕ್ಷ ಪ್ರಜಾಪತಿ ಅಲ್ಲಿ ಹುಟ್ಟುತ್ತಾನೆ. ಈ ಪ್ರಚೇತಸರ ಮಗನೇ ದಕ್ಷ ಪ್ರಜಾಪತಿ. ಹಾಗಾಗಿ ಆ ಇದೇ ಪ್ರಜಾಪತಿಗಳ ಯೋನ್ಯಚ್ಚಕಾರ ಸರ್ವೇಷಾಂ ತೇಜಸ್ ತೇಜಸ್ವಿನಾಮೃಚ ಸ್ವಯೋಗ್ಯೋಪಾತ್ತ ದಾಕ್ಷ್ಯಾಚ್ಚ ಕರ್ಮಣ ದಕ್ಷಮಬ್ರುವನ್. ದಕ್ಷ ಮಹಾರಾಜ ಸರಿಯಾದ ತನ್ನ ಕರ್ಮದ ತೇಜಸ್ಸಿನಿಂದ ಮತ್ತು ಸ್ವಯೋಗ್ಯತೆಯೂ ದೊಡ್ಡದಿದ್ದದ್ರಿಂದ ದಕ್ಷ ಅನ್ನೋ ಶಬ್ದಕ್ಕೆ ಸರಿಯಾದ ಹೆಸರನ್ನೇ ಸಂಪಾದಿಸಿದ್ದ. ಅಂದ್ರೆ ದಕ್ಷನಾಗಿದ್ದಾದ್ನ ಅವನಿಗೆ ದಕ್ಷ ಅನ್ನೋ ಹೆಸರು ಸಾರ್ಥಕವಾಯಿತು. ಅನ್ವರ್ಥ ನಾಮದಿಂದ ಅದನ್ನು ಬೆಳೆಸಿದ. ಅಂದ್ರೆ ಪ್ರಜಾ ಸೃಷ್ಟಿಗೆ ಬೇಕಾದ ಕಾರ್ಯದಲ್ಲಿ ಅವನು ಮುಂದುವರೆದ. ಮರೀಚಿ ಪ್ರಜಾಪತಿಗಳು ಇವರನ್ನೆಲ್ಲ ಖುಷಿ ಪ ಖುಷಿಪಟ್ಟು ಅವನಿಗೆ ಅನುಕೂಲ ಮಾಡಿಕೊಟ್ರು. ಪ್ರಚೇತಸರು ಹನ್ನೆರಡು ಲಕ್ಷ ವರ್ಷ ಕಾಲ ರಾಜ್ಯಭಾರ ಮಾಡಿದ್ರು. ಮಗನ ರಕ್ಷಣೆಯಲ್ಲಿ ಪತ್ನಿ ಮಾರಿಷಿಯಲ್ಲಿ ಅಧಿಕಾರವನ್ನು ಇರಿಸಿ ಅವರು ಸನ್ಯಾಸಕ್ಕೆ ಹೋದ್ರು. ಪಶ್ಚಿಮ ತೀರದಲ್ಲಿ ಸಮುದ್ರದಲ್ಲಿ ತಪಸ್ಸು ಮಾಡಿದ್ರು. ನಾರದರು ಅಲ್ಲಿಗೆ ಬಂದು ಮತ್ತೆ ಆ ಪ್ರಚೇತಸರಿಗೆ ಮೋಕ್ಷ ವಿದ್ಯೆಯನ್ನು ಉಪದೇಶ ಮಾಡಿದ್ರು. ಆ ನಂತರ ಆ ಪೂರ್ವಜನಾದಂತಹ ಧ್ರುವನಿಗೆ ಉನ್ನತ ಸ್ಥಾನವನ್ನ ಕೊಟ್ಟಂತ ಹರಿಯನ್ನೇ ಅವರು ಉಪಾಸನೆ ಮಾಡಿ ಮೋಕ್ಷವನ್ನ ಹೊಂದುವುದಕ್ಕೆ ಬೇಕಾದ ಸಿದ್ಧತೆಯನ್ನ ಪಡೆದ್ರು ಅನ್ನುವ ಇಷ್ಟು ಅಂಶವನ್ನ ಮುಂದಿನ ಮೂವತ್ತೊಂದನೆಯ ಅಧ್ಯಾಯದಲ್ಲಿ ನಿರೂಪಣೆ ಮಾಡಿದ್ರು. ಆ ಈ ವಿಷಯವನ್ನ ಮೈತ್ರೇಯರು ವಿದುರನಿಗೆ ಹೇಳಿ ಇದರ ವಿಷಯದಲ್ಲಿ ಪ್ರಚೇತಸರಿಗೂ ನಾರದರಿಗೂ ಆದ ಸಂಭಾಷಣವನ್ನ ನಾನು ನಿನಗೆ ಸ್ವಲ್ಪ ಹೇಳ್ತೇನೆ. ಅಂದ್ರೆ ಆ ಭಗವಂತನ ವಿಷಯದಲ್ಲಿ ಅವರು ಕೊಟ್ಟ ಸಂದೇಶಗಳು ಅತ್ಯಂತ ಅದ್ಭುತವಾದದ್ದು. ನಾರಾಯಣ ಸ್ವಯಂ ಪರಿಪೂರ್ಣ, ಸ್ವಯಂ ಅಭಿವ್ಯಕ್ತ. ಅವನು ಯಾರಿಂದಲೂ ಬೇರೆಯವರಿಂದ ಆ ಕಾಣಿಸಿಕೊಳ್ಳುವವನಲ್ಲ. ಅವನಿಗೆ ಕಾಣಿಸ್ಬೇಕು ಅಂತ ಅನ್ಸಿದ್ರೆ ಮಾತ್ರ ಕಾಣ್ತಾನೆ. ಅವನಿಗೆ ಭಕ್ತರಿಂದ ಏನೂ ಲಾಭ ಆಗ್ಬೇಕಾಗಿಲ್ಲ, ಆದ್ರೆ ಭಕ್ತರಿಗೆ ಅವನಿಂದ ತುಂಬಾ ಲಾಭ ಇದೆ. ಆ ಅವನು ಯಾರ ಅನುಗ್ರಹ ಯಾರ ಮೇಲೆ ಅನುಗ್ರಹವನ್ನು ಮಾಡ್ತಾನೋ ಲಕ್ಷ್ಮಿಯು ಸಹಜವಾಗಿ ಅವನ ಮೇಲೆ ಅನುಗ್ರಹ ತೋರ್ತಾಳೆ. ಆದ್ರಿಂದಾಗಿ ರಾಜ್ಯಾಧಿಕಾರ, ಸಂಪತ್ತು ಎಲ್ಲವೂ ಕೂಡ ದೇವತೆಗಳಿಗಾಗ್ಲಿ, ರಾಜರಿಗಾಗ್ಲಿ, ಉಳಿದ ಯಾವುದೇ ಭಕ್ತರಿಗಾಗ್ಲಿ ಅದು ಸಿಗತ್ತೆ. ಈ ರೀತಿ ದೇವರಿಂದ ಉಪಕೃತನಾದ ಭಕ್ತವತ್ಸಲ ಕೃತಜ್ಞತೆ ತೋರದೆ ಬದುಕುವುದಾದ್ರೂ ಹೇಗೆ? ಎಲ್ಲ ರೀತಿಯ ಕೃತಜ್ಞತೆಯನ್ನು ಅರ್ಪಿಸ್ತಾನೆ. ಅದಕ್ಕೆ ಧ್ರುವ ಚಕ್ರವರ್ತಿಯಾದದ್ದು ಭಗವಂತನ ಅನುಗ್ರಹದಿಂದಲೇ. ಅವನನ್ನು ಚಿತ್ರರಥ ಅಂತ ಕರೆದ್ರು. ಯಾಕೆಂದ್ರೆ ಆ ನೂರಾರು ತರದ ಬಣ್ಣಗಳ ರಥ ಅವನಲ್ಲಿತ್ತು. ಅದನ್ನ ನೋಡಿ ಎಲ್ಲ ದೇವತೆಗಳು ಆಶ್ಚರ್ಯ ಪಡ್ತಿದ್ರು. ಅಂದ್ರೆ ಬಾಲ್ಯದಲ್ಲಿ ಅವನು ಆ ಯಾವ ವೇದನೆ ಪಟ್ಟು ಭಗವಂತನನ್ನು ಆರಾಧಿಸಿದ್ನೋ ಅದಕ್ಕೆ ಎಷ್ಟು ಫಲ ಸಿಕ್ಕಿತು ಅಂದ್ರೆ, ಭಗವಂತ ಮೆಚ್ಚಿದ ಅಂದ್ರೆ ಈ ಇಂಥ ಫಲ ಸಿಗುದಿಲ್ಲ ಅಂತ ಹೇಳಲಿಕ್ಕೆ ಬರುದಿಲ್ಲ. ಅವನಿಗೆ ಯಾವುದೆಲ್ಲ ಜೀವನದ ಅಗತ್ಯವೋ ಅದೆಲ್ಲವನ್ನು ಆ ಅನುಗ್ರಹದಿಂದ ಬಾಲಕ ತನ್ನ ಮನೋಬಲದಿಂದ ಪಡೆದ, ಆರಾಧನೆ ಮಾಡಿದ. ಧ್ರುವನಿಗೆ ಇತ್ತ ಸ್ಥಾನವನ್ನ ಎಲ್ಲರೂ ಕೂಡ ಅಬ್ಬಾ ಎಂತ ಅದ್ಭುತವಾದ ಸ್ಥಾನ ಅಂತ ಮೆಚ್ಚುವಂತಾಯಿತು. ಹೀಗೆ ಪ್ರಚೇತಸರಿಗೆ ಅನೇಕ ಭಗವಂತನ ಕಥೆಗಳನ್ನ ಹೇಳಿ ಬ್ರಹ್ಮಪುತ್ರರು ಅಂದ್ರೆ ನಾರದ ಮುನಿಗಳು ಬ್ರಹ್ಮಲೋಕಕ್ಕೆ ತೆರಳಿದ್ರು. ಪ್ರಚೇತಸರು ನಾರದರ ಈ ಕಥೆಯನ್ನ ಕೇಳಿ ಸಮಸ್ತ ಪಾಪಗಳನ್ನ ಕಳೆದುಕೊಂಡು ಪರಮಾತ್ಮನ ಪಾದಗಳನ್ನೇ ಧ್ಯಾನಿಸುತ್ತಾ ಅವರು ಕೂಡ ಉತ್ತಮ ಲೋಕವನ್ನು ಪಡೆದ್ರು. ನೀನು ಪ್ರಚೇತಸರಿಗೆ ನಾರದರು ಹೇಳಿದಂತೆ ನನಗೂ ಆ ಕಥೆಯನ್ನ ಹೇಳು ಅಂತ ನಾನು ಕೇಳಿದ್ದೆ, ಅದಕ್ಕೆ ನೀನು ಉತ್ತರ ಕೊಟ್ಟಿದ್ದಿ ಅಂತ ಹೀಗೆ ವಿದುರನು ಸಂತೋಷ ಪಡ್ತಾನೆ. ಈ ವಿಷಯವನ್ನ ಪರೀಕ್ಷಿತ್ ರಾಜನಿಗೆ ಶುಕಾಚಾರ್ಯರು ಹೇಳಿ ಉತ್ತಾನಪಾದನ ಚರಿತ್ರೆಯನ್ನು ಹೇಳಿಸಿ ಹೇಳಿದ್ದಾಯ್ತು. ಮುಂದೆ ಪ್ರಿಯವ್ರತನ ಚರಿತ್ರೆಯನ್ನು ನಾನು ಹೇಳ್ತೇನೆ ಅಂತ ಹೇಳಿ ಪ್ರತಿಜ್ಞೆ ಮಾಡ್ತಾರೆ. ಪ್ರಿಯವ್ರತ ನಾರದರಿಂದಲೇ ಪರಮಾತ್ಮ ಜ್ಞಾನವನ್ನು ಉಪದೇಶ ಪಡೆದದ್ದು. ಮತ್ತೆ ಅವನು ಭೂಲೋಕಕ್ಕೆ ಮರಳಿ ಪುತ್ರರಿಗೆ ರಾಜ್ಯವನ್ನ ಹಂಚಿ ಮೋಕ್ಷಕ್ಕೆ ಹೋದ ಅಂತ ಈ ಕಥೆಯನ್ನ ಅತ್ಯಂತ ಸಂಕ್ಷೇಪವಾಗಿ ಹೇಳಿದ್ರು. ಆ ನಂತರ ಆ ಹರಿಕಥೆಯನ್ನ ಕೇಳಿ ಕೇಳಿ ಪರೀಕ್ಷಿತ್ ರಾಜನಲ್ಲಿ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅವನ ಹೃದಯದಲ್ಲಿ ನಿರಂತರ ಪರಮಾತ್ಮನನ್ನ ಇಟ್ಟುಕೊಂಡಿದ್ದ. ಸೇಮ್ ವಿದುರನಿಗೂ ಇದೇ ತರದ ಅನುಭವ. ನನಗೆ ತುಂಬಾ ವಿಷಯದಲ್ಲಿ ತಿಳುವಳಿಕೆ ತಪ್ಪ ಸ್ವಲ್ಪ ಎಲ್ಲೆಲ್ಲೋ ಇತ್ತು, ಅದನ್ನ ನೀವು ತಪ್ಪಿಸಿ ದಡವನ್ನು ಮುಟ್ಟಿಸಿದ್ದೀರಿ. ಕಥೆಯ ನಿಜವಾದ ಅರ್ಥ ಏನು? ಕೆಲವೊಂದ್ಸರ್ತಿ ಕಥೆ ಚೂರ್ ಚೂರು ಗೊತ್ತಾದ್ರೆ ಅದರ ನಿಜವಾದ ಸಂದೇಶ ಏನು ಅಂತಾನೆ ಅರ್ಥ ಆಗಲ್ಲ. ಅಯ್ಯೋ ಏನೋ ದೇವ್ರು ಬರ್ತಾನೆ ಒಲಿತಾನೆ, ದೇವ್ರು ಬರ್ತಾನೆ ಒಲಿತಾನೆ, ಇಷ್ಟೇ ಹೇಳ್ತಾ ಇದ್ದೀರಿ ಅಂತ ಅನ್ಸುತ್ತೆ. ಆದ್ರೆ ಅದರ ಸ್ವಾರಸ್ಯವನ್ನ ನೀವು ನನಗೆ ಬಿಡಿಸಿ ಹೇಳಿದ್ರಿ. ಆ ಬರ್ಹಿಷ್ಮಂತನ ಕಥೆಯಲ್ಲಂತೂ ನೀವು ಕೊಟ್ಟ ಸಾಲುಗಳು ನನಗೆ ಇವತ್ತಿಗೂ ಮೈ ಮರಿ ಮರಿಲಿಕ್ಕಾಗದೇ ಇರುವಂತದ್ದು ಅಂತ ಹೇಳಿ ಆ ಶುಕ ಯಾರು ವಿದುರ ಮೈತ್ರೇಯರಿಗೆ ನಮಸ್ಕರಿಸಿ ಮನಸ್ಸಿನ ತುಂಬಾ ಸಂತೋಷವನ್ನು ಹೊಂದಿ ಹಸ್ತಿನಾವತಿ ಕಡೆಗೆ ತೆರಳಿದ. ಹೀಗೆ ರಾಜರ ಚರಿತ್ರೆಯನ್ನ ಇಲ್ಲಿ ಬಂದ ಉತ್ತಾನಪಾದನ ಮನೆಯ ಪರಿ ಚರಿತ್ರೆಯನ್ನು ಯಾರು ಕೇಳುತ್ತಾನೋ ಆಯುರ್ಧನಂ ಯಶಸ್ವಸ್ತಿ ಗತಿ ಐಶ್ವರ್ಯಮಾಪ್ನುಯಾತ್. ಈ ಹರಿಕ ಈ ಕಥೆಯನ್ನ ಕೇಳುವುದರಿಂದ ಆಯುಷ್ಯ, ಯಶಸ್ಸು, ಧನುಸ್ ಅಂದ್ರೆ ಧನ, ಕ್ಷೇಮ ಮೊದಲಾದ ಸದ್ಗತಿಗಳನ್ನ ಆತ ಜೀವನದುದ್ದಕ್ಕೂ ಪಡೀತಾನೆ ಅನ್ನುವಲ್ಲಿಗೆ ಚತುರ್ಥ ಸ್ಕಂಧ ಮುಕ್ತಾಯವಾಗುತ್ತೆ. ಇಲ್ಲಿಂದ ಮುಂದೆ ಮತ್ತೆ ಪಂಚಮ ಸ್ಕಂಧ ಆರಂಭ ಆಗುತ್ತೆ. ಪಂಚಮ ಸ್ಕಂಧ ಅನ್ನೋದು ಆ ಪ್ರಿಯವ್ರತನ ಕಥೆಯನ್ನು ಹೇಳುತ್ತೆ. ಇಲ್ಲಿ ತನಕ ನಾವು ಉತ್ತಾನಪಾದನ ಕಥೆಯನ್ನು ನೋಡಿದ್ವಿ. ಆ ಆಕೂತಿ, ಪ್ರಸೂತಿ, ದೇವಹೂತಿ, ಪ್ರಿಯವ್ರತ, ಉತ್ತಾನಪಾದ, ಇವರ ಐದು ಜನ ಮಕ್ಕಳು. ಯಾರಿಗೆ? ಸ್ವಯಂಭವನ ಮಡದಿಯ ಹೆಸರೇನು? ಶತರೂಪ. ಅದರಲ್ಲಿ ಆ ದೇವಹೂತಿಯ ಮಗನ ಹೆಸರೇನು? ಕರ್ದಮರಿಗೆ ಹುಟ್ಟಿದ್ದು ಕಪಿಲ ಮಹರ್ಷಿ. ಹ್ಮ್ ಆಮೇಲೆ ಆಕೂತಿ.
ಬಂತ ಕಥೆ. ಪ್ರಸೂತಿ
ಆಕೂತಿಗೆ ಯಜ್ಞ.
ಪ್ರಸೂತಿಗೆ ಅದು ಮುಂದೆ ಬರುತ್ತೆ. ಪ್ರಸೂತಿಗೆ ಆ
ಅರವತ್ತು ಮಕ್ಕಳು ಅಂತ ಹೇಳಿದ್ರಿ.
ಆ ಐವತ್ತು ಜನ ಮಕ್ಕಳು, ಅದು ಅರವತ್ತು ಅಂತ ಕೆಲವು ಕಡೆ ಇದೆ. ಅವರ ಪರಂಪರೆಯಲ್ಲಿ ಮುಂದೆ ವಾಮನ ಹುಟ್ಟಿ ಬರ್ತಾನೆ ಆ ಕಶ್ಯಪನಿಗೆ ಮಗನಾಗಿ. ಅಂದ್ರೆ ಆ ದಕ್ಷನಿಗೆ ಮಕ್ಕಳಲ್ಲಿ ಆ ಹದಿಮೂರು ಜನರನ್ನ ಕಶ್ಯಪನಿಗೆ ಮದುವೆ ಮಾಡಿ ಕೊಡ್ತಾನೆ. ಅದರಲ್ಲಿ ಅದಿತಿಗೆ ಕೊನೆಗೆ ಹುಟ್ಟುವಂಥವನು ವಾಮನ. ಹಾಗಾಗಿ ಅಲ್ಲಿ ಒಂದು ಭಗವಂತನ ಅವತಾರದ ಕಥೆ ಬರುತ್ತೆ. ರುಚಿ ಪ್ರಜಾಪತಿಗೆ ಪ್ರಸೂತಿಯಲ್ಲಿ ಯಜ್ಞನಾಮಕ ಪರಮಾತ್ಮ ಹುಟ್ಟುತ್ತಾನೆ. ಆ ಯಜ್ಞನಾಮಕ ಪರಮಾತ್ಮನ ನಂತರ ಮುಂದೆ ಪ್ರಸೂತಿಯ ಆ ಪ್ರಜಾ ತಂತು ಬೆಳೆಯುತ್ತೆ ಅಂತ ಅಲ್ಲಿ ಹೇಳ್ತಾರೆ. ಒಟ್ಟು ನಮ್ಗೆ ಒಂದೇ ಒಂದರ್ಥದಲ್ಲಿ ಎಲ್ಲರದ್ದು ಸ್ವಲ್ಪ ಸ್ವಲ್ಪ ಟಚ್ ಆಯ್ತು. ಮತ್ತು ಕಥೆಯ ಮುಖ್ಯ ಭಾಗ ಉಳಿದದ್ದು ಪ್ರಿಯವ್ರತನದ್ದು. ಆ ಪ್ರಿಯವ್ರತನ ಕಥೆಯನ್ನ ಪ್ರಿಯವ್ರತೋ ಭಾಗವತಃ ಆತ್ಮ ರಾಮ ಕಥಂ ಮುನೆ ಗೃಹೇ ರಮತ ಯನ್ಮೂಲ ಕರ್ಮಬಂಧ ಪರಾಭವ. ಪ್ರಿಯವ್ರತ ಅನ್ನುವ ಭಗವದ್ ಭಕ್ತ ಪರಮಾತ್ಮನಲ್ಲಿ ಅತ್ಯಂತ ಆತ್ಮಾರಾಮನಾಗಿ ಇದ್ದು, ಆ ಅಂದ್ರೆ ಪರಮಾತ್ಮನಲ್ಲಿ ಅನಂತ ಶ್ರದ್ಧೆ ಇತ್ತು. ಆದ್ರೆ ಗೃಹಸ್ಥಾಶ್ರಮದಲ್ಲಿ ಕರ್ತವ್ಯವನ್ನ ಮಾಡ್ತಾ ಬದುಕಿದ. ಗೃಹಸ್ಥಾಶ್ರಮಕ್ಕೂ ಪರಮಾತ್ಮನಲ್ಲಿ ಅತ್ಯಂತ ಪ್ರೀತಿ ಇಡುವುದಕ್ಕೂ ಹೇಗೆ ಒಂದೇ ತಕ್ಕಡಿಯಲ್ಲಿ ಎರಡನ್ನು ತೂಗುವುದು? ಯಾಕೆಂದ್ರೆ ಪರಮಾತ್ಮನಲ್ಲಿ ಅನನ್ಯವಾದ ಪ್ರೀತಿ ಇಡಬೇಕು ಅಂದ್ರೆ ಸಂಸಾರ ಬಿಡಬೇಕು. ಸಂಸಾರದಲ್ಲಿ ಇದ್ರೆ ಭಗವಂತನಲ್ಲಿ ಪ್ರೀತಿ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಗೃಹೇ ರಮತ ಯನ್ಮೂಲಃ, ಅವನು ಗೃಹಸ್ಥ ಧರ್ಮದಲ್ಲಿಯೇ ಇದ್ದ, ಆದ್ರೆ ದೇವರನ್ನ ಅತ್ಯಂತ ಹೆಚ್ಚು ಪ್ರೀತಿಸಿದ. ಇದು ಹೇಗ್ ಸಾಧ್ಯ ಆಯ್ತು ಅಂತ ರಾಜ ಶುಕಾಚಾರ್ಯರನ್ನು ಕೇಳ್ತಾನೆ. ನನು ನಮ್ಮುಕ್ತ ಸಂಗಾನಾಂ ತಾದೃಶಾನಾಂ ಮಹಾಮುನೆ ಗೃಹೇಶು ಅಭಿನಿವೇಶೋಯಂ ಪುಂಸಾಂ ಭವಿತುಮರ್ಹತಿ. ಎಷ್ಟೇ ಆದ್ರೂ ಗೃಹಸ್ಥ ಧರ್ಮದಲ್ಲಿ ಇರ್ಬೇಕಾದ್ರೆ ಅಭಿನಿವೇಶ ಬರುತ್ತೆ. ಇದೇ ಬೇಕು, ಇದರಲ್ಲಿರುವಂತಹ ತಾ ಜಂಜಾಟವನ್ನ ಪರಿಹಾರ ಮಾಡ್ಲಿಕ್ಕೆ ಎಷ್ಟು ಪ್ರಯತ್ನ ಪಟ್ಟರೂ ಆಗುದಿಲ್ಲ. ಏನ್ ಮಾಡುದು, ದೇವರನ್ನೇ ಬಿಡಬೇಕು, ಒಂದು ಸಂಸಾರವನ್ನೇ ಬಿಡಬೇಕು ಅನ್ನುವ ಕಿರಿಕಿರಿ ಉಂಟಾಗುತ್ತೆ. ಆದ್ರೆ ಎಲ್ಲ ಬೇಡವಾದ ಸಂಘಗಳನ್ನ ಬಿಟ್ಟು ಪರಮಾತ್ಮನಲ್ಲಿ ಅತ್ಯಂತ ಪ್ರೀತಿಯನ್ನ ತೋರಿದಂತಹ, ಕುಟುಂಬದಲ್ಲಿ ಆ ಸ್ಪೃಹೆಯನ್ನ ತೋರದೆ, ಅತಿಯಾದ ಆಸೆ ಪಡದೆ ಅವನು ಬದುಕ್ಲಿಕ್ಕೆ ಹೇಗ್ ಸಾಧ್ಯ ಆಯ್ತು ಅಂತ ಪ್ರಶ್ನೆ ಕೇಳ್ತಾನೆ, ಸಂಶಯೋ ಎನ್ ಮಹಾಬ್ರಹ್ಮನ್. ಇದು ನಂಗೆ ದೊಡ್ಡ ಸಂಶಯ. ಯಾಕಂದ್ರೆ ಸಂಸಾರದ ತಾಪತ್ರಯಗಳು ಭಗವಂತನ ಚಿಂತನೆಗೆ ತುಂಬಾ ತೊಡಕಾಗುತ್ತೆ ಅಂತ ನಮ್ಗೆ ಅನುಭವ. ದೇವರ ಚಿಂತನೆ ಮಾಡುವವನಿಗೆ ಏನು, ದೇವರನ್ನ ನೆನಪಿಸ್ತಾ ಕೂತ್ರೆ ಮನೆಯಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಡುತ್ತಾ, ಬಟ್ಟೆ ಎಲ್ಲ ಒಕ್ಕೊಂಡ್ಬಿಡುತ್ತಾ? ಹಾಗಿದ್ರೆ ಹಾಗ್ ಮಾಡು, ತೊಂದ್ರೆ ಇಲ್ಲ. ಆದ್ರಿಂದಾಗಿ ದೇವರನ್ನ ನೆನಪಿಸ್ಕೊಳ್ಳೋದ್ರಿಂದ ಮನೆಯೆಲ್ಲ ಕೆಲಸ ನಿಂತು ಹೋಗುತ್ತೆ. ಆದ್ರೆ ಮನೆಯ ಕೆಲಸವನ್ನ ಮಾಡುವಾಗ ದೇವರ ನೆನಪಿಸ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಈ ಸ್ಥಿತಿಯಲ್ಲಿದ್ದಾಗ ದಾರಾಗಾರ ಸುತಾದಿಶು, ದಾರ ಅಂದ್ರೆ ಹೆಂಡತಿ, ಆಗಾರ ಅಂದ್ರೆ ಮನೆ, ಸುತ ಅಂದ್ರೆ ಮಕ್ಕಳು, ಇವರ ಒದ್ದಾಟದಲ್ಲಿ ಮನೆ ಸೋರ್ತಾ ಇದೆ, ದೇವರೇ ಮನೆ ಸೋರುದನ್ನ ನಿಲ್ಸು ಅಂದ್ರೆ ಸೋರುದ್ ನಿಂತೋಗುತ್ತಾ? ಗೋಡೆ ಯಾಕೋ ಬಿದ್ದೋಗ್ತಾ ಇದೆ, ದೇವರೇ ವಾಪಸ್ ಕಟ್ಕೊಡು ಅಂದ್ರೆ ದೇವ್ರು ಕಟ್ಕೊಡ್ತಾನ? ಇಲ್ಲ. ಮನೆ ನೋಡ್ಬೇಕು, ಮಡದಿ ನೋಡ್ಬೇಕು, ಮಕ್ಕಳನ್ನ ನೋಡ್ಬೇಕು. ಇದರ ಮಧ್ಯದಲ್ಲಿ ಕೃಷ್ಣನನ್ನ, ಭಗವಂತನನ್ನ ಅನುಸಂಧಾನ ಮಾಡ್ಬೇಕು. ತಕ್ತಸ್ಯ ಯತ್ ಸಿದ್ಧಿರಭೂತ್ ಕೃಷ್ಣೇಚ ಮತಿರಚ್ಯುತ, ಕೃಷ್ಣೇ ಅಚ್ಯುತಾ ಮತಿಹಿ ಪ್ರಿಯವ್ರತಸ್ಯ ಕಥಂ ಜಾತಂ ಕಥಂ ಜಾತ. ಬಿಡದ ನೆನಪು ಭಗವಂತನ ಕುರಿತು ಪ್ರಪಾ ಪ್ರಾಪಂಚಿಕ ವ್ಯವಸ್ಥೆಯ ನಡುವೆಲ್ಲೇ ಇದ್ದು ಅವನಿಗೆ ಹೇಗ್ ಸಾಧ್ಯ ಆಯ್ತು? ಅದಕ್ಕೆ ಶುಕಾಚಾರ್ಯಕ್ಕೆ ಬಹಳ ಸಂತೋಷ ಆಗುತ್ತೆ ಅಂತ ಕೇಳಿದ ಪ್ರಶ್ನೆ. ಬಾಡಮುಕ್ತಂ ಭಗವತಃ ಉತ್ತಮ ಶ್ಲೋಕಸ್ಯ ಶ್ರೀಮತ್ ಚರಣಾರವಿಂದ ಮಕರಂದಸ್ಯ ಆದಿತಃ ಆವೇಶಿತ ಚೇತಸಃ ಭಗವತಃ ಪಾರಮಹಂಸ ದಯಿತಃ ಕಥಂಚಿತ್ ಉತ್ತರ ಕಥಂಚಿತ್ ಆ ಅಂತರಾಯ ವಿರಹಿತಾಂ ಸ್ವಾಂ ಶಿವತಮಾಂ ಪದವೀಂ ನ ಪ್ರಾಯೇಣ ಹಿ ಹಿನ್ವನ್. ದೊಡ್ಡ ಜವಾಬ್ದಾರಿ ಪ್ರಿಯವ್ರತನಿಗೆ. ಯಾಕಂದ್ರೆ ಇಡೀ ಜಗತ್ತಿನ ವ್ಯವಸ್ಥೆ ಸ್ವಯಂಭೂ ಮನುವಿನ ಕೈಯಲ್ಲಿತ್ತು. ಅದರಲ್ಲಿ ಒಂದು ಭಾಗವನ್ನು ಉತ್ತಾನಪಾದನ ಕೊಟ್ರೆ ಇನ್ನೊಂದು ಭಾಗವನ್ನು ಪೂರ್ತಿ ಹೆಚ್ಚಿನದನ್ನ ಪ್ರಿಯವ್ರತನೇ ನಡೆಸ್ತಾ ಇದ್ದದ್ದು. ಆ ಪ್ರಿಯವ್ರತನಿಗೆ ಆ ಇಷ್ಟು ಪದವಿಯನ್ನ ಅಂತರಾಯ ವಿರಹಿತಾಂ, ಯಾರು ಅವನನ್ನ ದಾಯಾದಿಗಳಾಗಿ ಬಂದು ಕಚ್ಚುವವರು ಇರ್ಲಿಲ್ಲ, ಅಧಿಕಾರ ಬೇಕು ಅಂತ ಗಲಾಟೆ ಮಾಡುವವರು ಇರ್ಲಿಲ್ಲ. ಅದರಿಂದ ಅಂಥ ರೀತಿಯ ಅಧಿಕಾರವನ್ನ ನಡೆಸ್ಲಿಕ್ಕೆ ಅವನಿಗೆ ಹೇಗ್ ಸಾಧ್ಯ ಆಯ್ತು? ನಿತ್ಯ ತಲೆಬಿಸಿ ಯಾವಾಗ ಒಂದು ದೊಡ್ಡ ಅಧಿಕಾರ ನಡೆಸ್ತಾ ಆ ಮನೆಯ ಕರುವನ್ನು ಎತ್ಕೊಂಡು ಓಡಾಡುದು, ಅಷ್ಟು ದೊಡ್ಡ ಜವಾಬ್ದಾರಿಯನ್ನು ಇಟ್ಟುಕೊಂಡು ಹೇಗೆ ಆ ಮನೆಯ ತೋಟದಲ್ಲಿ ಇರುವ ಒಂದು ಮಾವಿನ ಹಣ್ಣನ್ನು ನೋಡಿ ಅದನ್ನು ತಿನ್ಬೇಕು ಅಂತ ಆಸೆ ಪಟ್ಟು ಒಂದು ಕೋಲಿನಿಂದ ಅದನ್ನ ಕೊಯ್ದು ಅದರಲ್ಲಿ ಬಿದ್ದ ಹಣ್ಣನ್ನು ಎಷ್ಟು ರುಚಿಯಾಗಿದೆ ಅಂತ ಸವರಿ ಮೆಲ್ಲಿ ನಿಧಾನಕ್ಕೆ ಆಸ್ವಾದಿಸಿಕೊಂಡು ತಿನ್ನುವುದು ಹೇಗೆ ಸಾಧ್ಯ ಆಗುತ್ತೆ? ಎರಡಕ್ಕೂ ಅಧಿಕಾರ ಬಂತು ಅಂದ್ರೆ ಮನೆ ಜವಾಬ್ದಾರಿ ಎಲ್ಲ ಬಿಟ್ಟು ಹೋಗುತ್ತೆ, ಮನೆ ಜವಾಬ್ದಾರಿ ಬಂತು ಅಂದ್ರೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕಾಗಲ್ಲ. ಇದೆರಡರ ನಡುವೆ ದೇವರನ್ನ ಬೇರೆ ನೆನಪಿಸ್ಕೊತಾ ಇದ್ದಾನೆ. ಇದು ಬಹಳ ಆಶ್ಚರ್ಯಕರ ಸಂಗತಿ ಅಂತ ಕೇಳಿದ್ದೆ ಅಲ್ವಾ? ನಿಜವಾಗ್ಲೂ ಹೌದು. ಈ ವಿಷಯದಲ್ಲಿ ನೀನು ಏನು ಪರಿವ್ರತನ ಬದುಕಿನ ಚಿತ್ರಣವನ್ನ ಕೇಳಿದೆ, ಇದು ಎಲ್ಲರಿಗೂ ಬರುವ ಪ್ರಶ್ನೆ. ಎಲ್ಲರೂ ಇದೇ ಸಮಸ್ಯೆಯನ್ನ ಒಡ್ಡುತ್ತಾ ಇದ್ದಾರೆ. ಅಲ್ಲ, ಸಾಮಾನ್ಯ ಜೀವನ ನಡೆಸ್ಲಿಕ್ಕೆ ಹೋದ್ರೆ ಅಲ್ಲಿ ತೊಂದರೆ ಆಗುತ್ತೆ, ಅಲ್ಲಿನ ಜೀವನ ನಡೆಸ್ಲಿಕ್ಕೆ ಹೋದ್ರೆ ಸಾಮಾನ್ಯ ಜೀವನಕ್ಕೆ ತೊಂದರೆ ಆಗುತ್ತೆ, ಹೇಗೆ ಎರಡನ್ನ ಮೇಂಟೈನ್ ಮಾಡುದು ಅಂತ ನೀನ್ ಕೇಳಿದ್ದೆ ಅಲ್ವಾ? ಖಂಡಿತ ನಿನಗೆ ನಾನು ಉತ್ತರ ಕೊಡ್ತೇನೆ ಅಂತ ಹೇಳಿ ಶುಕಾಚಾರ್ಯರು ಅವನಿಗೆ ಭರವಸೆ ತುಂಬುತ್ತಾರೆ. ಆ ಭರವಸೆಗೆ ಯಾವ ಉತ್ತರಗಳು ಸಿಕ್ಕಿತು ಅಂತ ನಾಳೆ ದಿವಸದ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ.
ಬ್ರಹ್ಮಾರ್ಪಣಂ ಬ್ರಹ್ಮಾವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್, ಅಧರ್ಮಸ್ಯ ಪರಾಭವಃ. ಸದ್ಭಾವನಾ ಪ್ರಾಣಪ್ರಿಯಾ ಭೂಯಾತ್ ವಿಶ್ವಸ್ಯ ಮಂಗಲಂ.
ಶ್ರೀಕೃಷ್ಣ ಅರ್ಪಣಮಸ್ತು.